Hi guys, ಶುಭೋದಯ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬೆಳಿಗ್ಗೆ ಬೇಗನೆ ಎದ್ದು ಕದ್ರಿ ದೇವಸ್ಥಾನಕ್ಕೆ ಹೋದೆ. ಯಾಕೆಂದರೆ ಇವತ್ತು ಕದ್ರಿ ದೇವಸ್ಥಾನದಿಂದ koragajja ಆದಿಸ್ಥಳ ಕುತ್ತಾರಿಗೆ ಪಾದಯಾತ್ರೆ ಇತ್ತು. ವಿಶ್ವ ವಿಶ್ವ ಹಿಂದೂ ಪರಿಷತ್ ಕದ್ರಿ ಇವರ ನೇತೃತ್ವದಲ್ಲಿ ಈ ಪಾದಯಾತ್ರೆಯನ್ನು ಆಯೋಜಿಸಿದ್ದರು. ಆಲ್ಮೋಸ್ಟ್ ಬೆಳಿಗ್ಗೆ ಆರು ನಲವತ್ತೈದಕ್ಕೆ ಇಲ್ಲಿ ನಾನು ರೀಚ್ ಆಗಿದ್ದೆ. ಇಲ್ಲಿ ಪೂಜೆ ಎಲ್ಲ ಆಗಿ ನಂತರ ಇಲ್ಲಿಂದ ಪಾದಯಾತ್ರೆಯನ್ನು ಆರಂಭಿಸಿದ್ದರು. ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದರು. ನಾನು ಕೂಡ ಇಲ್ಲಿ ಪಾದಯಾತ್ರೆಯನ್ನು ಆರಂಭಿಸಿದೆ. ದೇವರ ಸ್ತುತಿ ಹಾಡುಗಳೊಂದಿಗೆ ಈ ಪಾದಯಾತ್ರೆ ಸಾಗುತ್ತಿತ್ತು. ಎಳೆಯ ಮಕ್ಕಳಿಂದ ಹಿಡಿದು ವಯಸ್ಸಾದ ಹಿರಿಯರು ಕೂಡ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದರು. ಕದ್ರಿಯಿಂದ ಕುತ್ತಾರು ಕ್ಷೇತ್ರಕ್ಕೆ ಸರಿಸುಮಾರು ಹದಿನೈದು ಕಿಲೋಮೀಟರ್ಗಳ ಡಿಸ್ಟೆನ್ಸ್ ಇತ್ತು. ನಮಗೆಲ್ಲ ಇನ್ಸ್ಪಿರೇಷನ್ ಎನ್ನುವಂತೆ ಒಬ್ಬರು ವಯಸ್ಸಾದ ಅಜ್ಜಿ ಈ ಪಾದಯಾತ್ರೆಯಲ್ಲಿ ತುಂಬ ಉತ್ಸಾಹದಿಂದ ಭಾಗಿಯಾಗಿದ್ದರು. ಇದು ನಮಗೆ ತುಂಬ ನೋಡಿ ತುಂಬ ಖುಷಿಯಾಯಿತು. ನಂತರ ನಾವು ಪಾದಯಾತ್ರೆಯನ್ನು ಮುಂದುವರಿಸಿದ್ವಿ. ವಿಶ್ವ ಹಿಂದೂ ಪರಿಷತ್ ಕದ್ರಿ ಕಳೆದ ಐದು ವರ್ಷಗಳಿಂದ ಈ ಪಾದಯಾತ್ರೆಯನ್ನು ಆಯೋಜಿಸುತ್ತಿದ್ದಾರೆ. ಈ ವರ್ಷ ಇದು ಐದನೇ ವರ್ಷ. ಹಿಂದೂ ಸಮಾಜದ ಐಕ್ಯತೆಗಾಗಿ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಕದ್ರಿ ಕ್ಷೇತ್ರ ಮಂಜುನಾಥ ಕ್ಷೇತ್ರದಿಂದ ಕುತ್ತಾರು koragajja ಆದಿ ಕ್ಷೇತ್ರಕ್ಕೆ ಪಾದಯಾತ್ರೆಯನ್ನು ಆಯೋಜಿಸುತ್ತಾರೆ. ಈ ಪಾದಯಾತ್ರೆಯು ಕದ್ರಿ ದೇವಸ್ಥಾನದಿಂದ ಮಲ್ಲಿಕಟ್ಟೆ, ಕಂಕನಾಡಿ, ಪಂಪ್ವೆಲ್, ತೊಕ್ಕೊಟ್ಟು ಮಾರ್ಗವಾಗಿ ಶ್ರೀ ಕ್ಷೇತ್ರ ಕುತ್ತಾರು koragajja ಆದಿಕ್ಷೇತ್ರಕ್ಕೆ ತಲುಪುವುದು. ಇನ್ನು ಈ ಪಾದಯಾತ್ರೆ ಸಾಗುವಾಗ ಮಾರ್ಗ ಮಧ್ಯದಲ್ಲಿ ಹಲವಾರು ಸಂಘದವರು ಸೇರಿ ತಂಪು ಪಾನೀಯ, ಫಲಹಾರ, ನೀರಿನ ವ್ಯವಸ್ಥೆಯನ್ನು ಮಾಡುತ್ತಾರೆ. ಇದರಿಂದ ಪಾದಯಾತ್ರಿಗಳಿಗೆ ತುಂಬ ಅನುಕೂಲವಾಗುತ್ತದೆ. ಇದೇ ಬಾರಿ ಇದೇ ಮೊದಲನೇ ಬಾರಿಗೆ ನಾನು ಈ ಪಾದಯಾತ್ರೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ನನಗೆ ತುಂಬ ಖುಷಿ ಆಗ್ತಾ ಉಂಟು. ಯಾಕಂದರೆ ಬರಿಗಾಲಲ್ಲಿ ಇಷ್ಟು ದೂರ ನಡೆಯುವುದೆಂದರೆ ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್. ಇದೇ ಮೊದಲ ಬಾರಿಗೆ ನಾನು ಇಂತಹ ಪಾದಯಾತ್ರೆಯಲ್ಲಿ ಭಾಗವಹಿಸುವುದು. ಇದು ಒಂಥರ ತುಂಬ ಒಳ್ಳೆಯ ಅನುಭವ. ಈ ಪಾದಯಾತ್ರೆಯನ್ನು ಬರಿಗಾಲಿಂದ ಮಾಡಬೇಕಾಗ್ತದೆ. ಇಂದ ಕೊರಗಜ್ಜನನ್ನು ನೆನೆದರೆ ಎಂತಹ ಕಷ್ಟ ಕೂಡ ದೂರ ಆಗ್ತದೆ. ಹೀಗೆ ಭಕ್ತಿಯಿಂದ ಕೊರಗಜ್ಜನನ್ನು ನೆನೆಯುತ್ತಾ ಈ ಪಾದಯಾತ್ರೆಯನ್ನು ಮುಂದುವರಿಸುತ್ತಿದ್ದೆವು. ಇನ್ನು ಜನರು ಕೂಡ ತುಂಬ ಉತ್ಸಾಹದಿಂದ ಈ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಿದ್ರು. ಇನ್ನು ಈ ಪಾದಯಾತ್ರೆ ತೊಕ್ಕೊಟ್ಟು ಸಮೀಪಿಸುತ್ತಿದ್ದಂತೆ ಸ್ವಲ್ಪ ಬಿಸಿಲಿನ ಅನುಭವವಾಯಿತು. ಸ್ವಲ್ಪ ಬಿಸಿಲು ಕೂಡ ಬರಲಿಕ್ಕೆ ಆರಂಭ ಆಯಿತು. ಹೀಗಾಗಿ ನಾನು ಸ್ವಲ್ಪ ಮಾರ್ಗ ಮಧ್ಯದಲ್ಲಿ ಸಿಗುವ ತಂಪು ಪಾನೀಯಗಳನ್ನು ತಗೊಂಡೆ. ಇಲ್ಲಿ ಇಲ್ಲಿ ಒಂದು ಸಂಘದವರು ತಂಪು ಪಾನೀಯವನ್ನು ಹಂಚುತ್ತಿದ್ದರು. ಇದನ್ನು ತಗೊಂಡು ನಾನು ನಂತರ ಪಾದಯಾತ್ರೆಯನ್ನು ಮುಂದುವರಿಸ್ತಾ ಇದ್ದೆ. ಈಗಿನ ಈ ಬಿಸಿಲಿಗೆ ಎಷ್ಟು ನೀರು ಕುಡಿದ್ರೂ ಕೂಡ ಸಾಕಾಗುವುದಿಲ್ಲ. ನಂತರ ಈ ನಾವು ಬಿಸಿಲನ್ನು ಲೆಕ್ಕಿಸದೆ ಪಾದಯಾತ್ರೆಯನ್ನು ಮುಂದುವರಿಸಿದ್ವಿ. ನಾವು ಸ್ವಲ್ಪವೇ ಹತ್ತಿರದಲ್ಲಿದ್ವಿ ಆದಿಕ್ಷೇತ್ರಕ್ಕೆ.
ನಂತರ ನಾನು ಅಲ್ಲೇ ಇದ್ದ ಅಂಗಡಿಯಲ್ಲಿ ಬೀಡ ಮತ್ತು ಚಕ್ಕುಲಿಯನ್ನು ತಕ್ಕೊಳ್ತೇನೆ. ಇವರು ಸೇವಂತಿಗೆ ಹೂವನ್ನು ಕೂಡ ಕೊಟ್ಟಿದ್ದಾರೆ. ನಾರ್ಮಲಿ ಅಜ್ಜನಿಗೆ ಕೇಪುಲ ಹೂವು ಅಂದರೆ ತುಂಬ ಇಷ್ಟ. ಮತ್ತು ಕದ್ರಿ ದೇವಸ್ಥಾನಕ್ಕೂ ಹಾಗೂ ಕೊರಗಜ್ಜನಿಗೂ ಒಂದು ನಂಟುಂಟು. ಯಾಕೆಂದರೆ koragajja ದೈವ ಕಾಯ ಬಿಟ್ಟು ಮಾಯ ಆದದ್ದು ಕದ್ರಿ ದೇವಸ್ಥಾನದಲ್ಲಿ ಅಂತ ಒಂದು ಕಥೆಯಲ್ಲಿ ಹೇಳ್ತಾರೆ. ಅಜ್ಜನ ಕಟ್ಟೆ ಒಳಗೆ ಇಲ್ಲಿ ನಮಗೆ ವಿಡಿಯೋ ಮತ್ತು ಫೋಟೋಗ್ರಫಿಗೆ ಅವಕಾಶ ಇಲ್ಲ, ಫೋಟೋ ಕೂಡ ತೆಗಿಲಿಕ್ಕೆ ಇಲ್ಲ, ಇದರ ಒಳಗೆ ತೆಗಿಲಿಕ್ಕೆ ಬಾರ್ದು ಕೂಡ. ನಂತರ ನಾವು ಅಜ್ಜನ ಕಟ್ಟೆ ಒಳಗೆ ಹೋಗಿ ಪ್ರಾರ್ಥನೆ ಎಲ್ಲ ಮಾಡಿ ಬಂದ್ವಿ. ನಂತರ ಇಲ್ಲಿ ಗಂಜಿ ಊಟದ ವ್ಯವಸ್ಥೆ ಕೂಡ ಇತ್ತು. ಪದಾರ್ಥಕ್ಕೆ ಬಸಳೆ ಮತ್ತು ಹುರುಳಿತ್ತು. ಇದು ಅಜ್ಜನಿಗೆ ಇಷ್ಟವಾದ ಪದಾರ್ಥ. ನಂತರ ಅಲ್ಲಿ ಧಾರ್ಮಿಕ ಸಭೆ ಕೂಡ ನಡೀತಿತ್ತು. ನಂತರ ನಾವು ಅಲ್ಲಿಂದ ರಿಟರ್ನ್ ಹೊರಟ್ವಿ, ಯಾಕೆಂದರೆ ನಾವು ಬಸ್ಸಲ್ಲಿ ಹಿಂದೆ ಬರಲಿಕ್ಕಿತ್ತು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಗುಡ್ ಬೈ.